ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪುರಸ್ಕಾರಗಳು ಹಾಗೂ ಅವಾರ್ಡ್ಗಳು ಯಾರಿಗೆ ಬೇಕಾಗಿಲ್ಲ ಹೇಳಿ? ಎಲ್ಲರೂ ಕೂಡ ಕೆಲಸ ಮಾಡೋದು ಒಂದು ರಿವಾರ್ಡ್ ಪರ್ಪಸ್ಗೆ. ಅದು ಒಂದು ಮಾನಿಟರಿ ಬೆನಿಫಿಟ್ ಅನ್ನ ಹಣದ ಮೂಲಕ ಬರ್ಬೋದು, ಅಥವಾ ಅದು ಒಂದು ಅಧಿಕಾರದ ಮೂಲಕ ಬರ್ಬೋದು, ಅಥವಾ ಒಂದು ಪ್ರಶಂಸೆಯ ಮೂಲಕ ಬರ್ಬೋದು. ಯಾರು ಕೂಡ ಆ ಒಂದು ಪ್ರಶಂಸೆನಾಗ್ಲಿ, ಅಧಿಕಾರವನ್ನಾಗ್ಲಿ ಅಥವಾ ಹಣವನ್ನಾಗ್ಲಿ ಬೇಡ ಅಂತ ಹೇಳಲ್ಲ. ಆದ್ರೆ ಇಲ್ಲೊಬ್ಬ ನಟ ತನಗೆ ಬಂದಂತಹ ಒಂದು ಪ್ರಶಸ್ತಿಯನ್ನ, ಅದು ಕೂಡ ಉತ್ತಮ ಪ್ರಶಸ್ತಿಯನ್ನ ಬೇಡ ಅಂತ ಹೇಳಿ ನಿರಾಕರಿಸಿದ್ದಾರೆ. ಯಾಕೆ ಆ ನಟ ಪ್ರಶಸ್ತಿಯನ್ನ ನಿರಾಕರಿಸ್ತಾರೆ ಹಾಗೂ ಏನು ಇದರ ಕಂಪ್ಲೀಟ್ ಡೀಟೇಲ್ಸ್ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾರು ಆ ನಟ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ತೀವಿ. ವಿಡಿಯೋನ ಕಂಪ್ಲೀಟ್ ಆಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಮ್ಮ ಧ್ರುವತಾರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಟ kichasudeep ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕರ್ನಾಟಕದ ಅಭಿನಯ ಚಕ್ರವರ್ತಿ. ಅವರು ಮಾಡದೇ ಇರುವಂತಹ ಅವರು ಏನು ಅವರ ಆಕ್ಟಿಂಗ್ಗೆ ಒಂದು ಗತ್ತಿದೆ ಅಂತಾನೆ ಹೇಳ್ಬೋದು. ಅಂತ ನಟ ಎರಡನೇ ಬಾರಿಗೆ ರಾಜ್ಯ ಪ್ರಶಸ್ತಿಗೆ ನಾಮಿನೇಟ್ ಆಗಿ ಅದರಲ್ಲಿ ಅವ್ರಿಗೆ ಪ್ರಶಸ್ತಿನೂ ಕೂಡ ಬಂದಿರುತ್ತೆ. ಆದ್ರೆ ಇದೀಗ ಸುದೀಪ್ ರವರು ತಮಗೆ ಬಂದಂತಹ ರಾಜ್ಯ ಪ್ರಶಸ್ತಿಯನ್ನ ತಿರಸ್ಕರಿಸಿದ್ದಾರೆ. ಅದು ಯಾವುದೋ ಒಂದು ಅಹಮ್ಮಿಂದಾನೋ ಈಗೋ ಇಂದನೋ ಅವರು ಆ ಒಂದು ಪ್ರಶಸ್ತಿಯನ್ನ ನಿರಾಕರಿಸಿಲ್ಲ. ಅದರ ಹೊರತಾಗಿ ನನಗಿಂತಹ ಒಳ್ಳೆಯ ಅಭಿನಯನ್ನ ಮಾಡುವಂತಹ ಉತ್ತಮ ನಟರಿದ್ದಾರೆ, ತನಗಿಂತಲೂ ಹೆಚ್ಚು ಕಾಲ ಕನ್ನಡ ಇಂಡಸ್ಟ್ರಿನಲ್ಲಿ ಸರ್ವಿಸ್ ಕೊಟ್ಟಂತಹ ನಟರಿದ್ದಾರೆ, ಅಂತಹವ್ರಿಗೆ ನೀವು ಈ ಪುರಸ್ಕಾರವನ್ನ ಕೊಡಿ ಅಂತ ಹೇಳಿ ನಟ kichasudeep ರವರು ಇದೀಗ ತಮಗೆ ಬಂದಿರುವಂತಹ ರಾಜ್ಯ ಪ್ರಶಸ್ತಿಯನ್ನ, ಉತ್ತಮ ನಟ ವಿಭಾಗದಲ್ಲಿ ರಾಜ್ಯ ಪ್ರಶಸ್ತಿಯನ್ನು ಬಂದಿರುತ್ತೆ. ಅದು ಕೂಡ ಅವರ 2019ರ ಸಾಲಿನ ಪೈಲ್ವಾನ್ ಚಿತ್ರಕ್ಕೆ. ಪ್ರತಿ ವರ್ಷವೂ ಕೂಡ ರಾಜ್ಯ ಸರ್ಕಾರ ರಾಜ್ಯ ಪ್ರಶಸ್ತಿಯನ್ನ ಅನೌನ್ಸ್ ಮಾಡ್ತಾ ಇತ್ತು. ಆದ್ರೆ ಕರೋನಾ ಆದ ಸಮಯದಲ್ಲಿ ಅಂದ್ರೆ 2020ರಿಂದ ಈಚೆಗೆ ಸುಮಾರು 4 ವರ್ಷಗಳಿಂದ ಯಾವುದೇ ರೀತಿಯ ರಾಜ್ಯ ಪ್ರಶಸ್ತಿಗಳನ್ನ ಕೊಟ್ಟಿರ್ಲಿಲ್ಲ. ಇದೀಗ 2019ನೇ ಸಾಲಿನ ಚಲನಚಿತ್ರ ರಾಷ್ಟ್ರೀಯ ಪ್ರಶಸ್ತಿ ರಾಜ್ಯ ಪ್ರಶಸ್ತಿಯನ್ನ ಒಂದಷ್ಟು 20 ರಾಜ್ಯ ಪ್ರಶಸ್ತಿಗಳನ್ನ ಪ್ರಕಟ ಮಾಡಿತ್ತು. ಅದರಲ್ಲಿ ಉತ್ತಮ ನಟನೆಗಾಗಿ ನಟ kichasudeep ರವರಿಗೆ ಈ ಒಂದು ಪ್ರಶಸ್ತಿ ಒಲಿದು ಬಂದಿತ್ತು. ಯಾರೇ ಆಗಲಿ ಕೂಡ ಈ ಒಂದು ಪ್ರಶಸ್ತಿ ಬಂದಾಗ ಅದನ್ನ ಕಣ್ಣಿಗೆ ಒತ್ಕೊಂಡು ಸ್ವೀಕಾರ ಮಾಡ್ತಾ ಇದ್ರು. ಇದೀಗ ನಟ kichasudeep ರವರು ಇದನ್ನ ತಿರಸ್ಕಾರ ಮಾಡಿದ್ದಾರೆ. ಬಹಳಷ್ಟು ಜನ ಅಂದ್ರೆ ಯಾರು ಅವರ ಅಭಿಮಾನಿಗಳು ಅದನ್ನ ನಿಜಕ್ಕೂ ಕೂಡ ಅಪ್ಕೊಳ್ತಾರೆ. ಅವ್ರು ಕೊಟ್ಟಿರುವಂತಹ ಉತ್ತರ ಕೂಡ ಆಗಿದೆ. ನೀವು ಅವರ ಟ್ವಿಟರ್ ಖಾತೆನಲ್ಲಿ ನೋಡಬಹುದು ಯಾಕೆ ಅವರು ಆ ನಟ ಪ್ರಶಸ್ತಿಯನ್ನ ತಿರಸ್ಕಾರ ಮಾಡಿದ್ರು ಅಂದ್ರೆ, ಅದು ನನಗಿಂತ ಹೆಚ್ಚು ಕೊಡುಗೆಯನ್ನ ಕೊಟ್ಟಂತಹ ನಟರಿದ್ದಾರೆ, ಅಂತವ್ರಿಗೆ ಈ ಒಂದು ಪ್ರಶಸ್ತಿ ಸಲ್ಲಬೇಕು ಅಂತ ಹೇಳಿ ಹೇಳಿದ್ದಾರೆ ಹೊರತು ಅವರು ಯಾವುದೇ ಗರ್ವದಿಂದಲೋ ಅಥವಾ ಯಾವುದೋ ಒಂದು ಈಗೋ ಇಂದಲೋ ಈ ಪ್ರಶಸ್ತಿಯನ್ನ ದೂರ ಮಾಡಿಲ್ಲ. ಅವರು ವೈಯಕ್ತಿಕ ವಿಚಾರವಾಗಿ ಹೇಳಿದ್ದಾರೆ. ಸುಮಾರು ವರ್ಷಗಳಿಂದ ಇವರು ಈ ರೀತಿಯಾದಂತಹ ಪ್ರಶಸ್ತಿಯನ್ನ ತೆಗೆದುಕೊಳ್ಳೋದನ್ನ ನಿಲ್ಲಿಸಿದೀನಿ, ಆದ್ರಿಂದ ನಾನು ಈ ಪ್ರಶಸ್ತಿಯನ್ನ ಸ್ವೀಕರಿಸಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹಾಗೆ ಅವರು ಬಹಳಷ್ಟು ರೆಸ್ಪೆಕ್ಟ್ ಅನ್ನು ಕೂಡ ಜೂರಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಈ ಪ್ರಶಸ್ತಿಯನ್ನ ಇವರಿಗೆ ಅಂತ ಹೇಳಿ ನಾಮಿನೇಟ್ ಮಾಡಿದಂತವ್ರಿಗೂ ಕೂಡ ಅವರು ಏನು thanks ಅನ್ನ ಹೇಳಿದ್ದಾರೆ, ಧನ್ಯವಾದವನ್ನ ತಲುಪಿಸಿದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚ ಸುದೀಪ್ ರವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಅವರ ಎಕ್ಸ್ ಖಾತೆ ಮೂಲಕ. ಹಾಗೆ ಈ ಒಂದು ಪ್ರಶಸ್ತಿ ತನಗೆ ನಿಜಕ್ಕೂ ಕೂಡ ಒಂದು ಸೌಭಾಗ್ಯ, ತನ್ನ ಒಂದು ಕಲೆಯನ್ನ ಗುರುತಿಸಿ ನನ್ನನ್ನ ರೆಕಮೆಂಡ್ ಮಾಡಿದವರಿಗೆ, ಗೌರವಾನ್ವಿತ ತೀರ್ಪುಗಾರರಿಗೆ ಹಾಗೂ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಯಾರು ಕೂಡ ನಾನು ಎಂದಿಗೂ ಕೂಡ ನಿರೀಕ್ಷಿಸಿಲ್ಲ. ನಾನು ನಟನೇನ ನನ್ನ ಒಂದು ಧ್ಯೇಯ, ನನ್ನ ಒಂದು ಕರ್ಮ ಅಂದ್ರೆ ಅವರ ಒಂದು ಕೆಲಸ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಜನರಿಗೆ ಮನರಂಜನೆ ಕೊಡುವುದು ಒಂದೇ ನನಗೆ ಉದ್ದೇಶ, ಯಾವುದೇ ರೀತಿಯಾದಂತಹ ಅವಾರ್ಡ್ ಅನ್ನ ನಾನು ಆಸೆ ಪಡೋದಿಲ್ಲ ಅಂತ ಹೇಳಿ ಸುದೀಪ್ ರವರು ಈ ಮೂಲಕ ಹೇಳ್ಕೊಂಡಿದ್ದಾರೆ. ಈ ಹಿಂದೆ ಇವರಿಗೆ ಒಂದು ಪ್ರಶಸ್ತಿಯನ್ನು, ರಾಜ್ಯ ಪ್ರಶಸ್ತಿಯು ಕೂಡ ಸಂದಿತ್ತು. ಇವರ ನಂದಿ ಅನ್ನುವಂತಹ ಸಿನಿಮಾಗಾಗಿ ಇವರಿಗೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಕೂಡ ಬಂದಿತ್ತು. ಹಾಗೆ ತೆಲುಗಿನ ನಂದಿ ಅವಾರ್ಡ್ ಕೂಡ ನಟ ಕಿಚ್ಚ ಸುದೀಪ್ ರವರಿಗೆ ಬಂದಿತ್ತು. ಯಾಕಂದ್ರೆ ಈತ ಉತ್ತಮ ನಟ, ಉತ್ತಮ ಬರಹಗಾರ, ಹಾಡುಗಾರ, ಒಳ್ಳೆಯ ಕಲೆಯನ್ನ ಹೊಂದಿರುವಂತಹ ವ್ಯಕ್ತಿತ್ವ. ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಹೊರ ರಾಜ್ಯಗಳಿಗೂ ನಟ ಸುದೀಪ್ ರವರಿಗೆ ಹೆಚ್ಚಿನ ಮನ್ನಣೆ ಇದೆ. ಅಂತಹದ್ರಲ್ಲಿ ಎರಡನೇ ಬಾರಿಗೆ ಒಲಿದು ಬಂದಂತಹ ರಾಜ್ಯ ಪ್ರಶಸ್ತಿಯನ್ನ ಇವರು ಇದೀಗ ತಿರಸ್ಕಾರ ಮಾಡಿದ್ದಾರೆ. ಕೆಲವೊಂದಷ್ಟು ಮಂದಿಗೆ ಇದು ಬೇಸರದ ಸಂಗತಿ ಆದ್ರೆ ಮತ್ತೊಂದಷ್ಟು ಜನ ಇವರಿಗೆ ಜಂಬ, ಇವರಿಗೆ ಅಹಂ ಅಂತ ಕೂಡ ಅದನ್ನ ಬಿಂಬಿಸಿದ್ದಾರೆ. ಆದ್ರೆ ಯಾವುದು ಏನೇ ಇರ್ಬೋದು, ಅವರು ಅವರ ಒಂದು ಟ್ವಿಟರ್ ಖಾತೆನಲ್ಲಿ ಬರೆದುಕೊಂಡಿರೋದು ಹೀಗೆ, ಅವ್ರಿಗೆ ಬೇರೆಯವರಿಗೆ ಅವಕಾಶಗಳು ಸಿಗಲಿ ಅನ್ನೋದು ಅವರ ಉದ್ದೇಶ ಆಗಿತ್ತು. ಅವ್ರಿಗಿಂತ ಇನ್ನೂ ಚೆನ್ನಾಗಿ ಅಭಿನಯ ಮಾಡಿದವ್ರಿಗೆ ಒಂದು ಅವಾರ್ಡ್ ಹೋಗ್ಲಿ ಅನ್ನೋದು ಕೂಡ ಅವ್ರ ಉದ್ದೇಶ ಆಗಿತ್ತು. ಹಾಗೆ ಈ ಹಿಂದೆ ಅವ್ರಿಗೆ ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ, ನಂದಿ ಅವಾರ್ಡ್ ಕೂಡ ಬಂದಿದೆ, ಫಿಲಂ ಫೇರ್ ಅವಾರ್ಡ್ಗಳು ಬಂದಿದೆ, ಸೈಮಾ ಅವಾರ್ಡ್ಗಳು ಕೂಡ ಸಂದಿದೆ, ಎಲ್ಲವೂ ಕೂಡ ಬಂದಿದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ವರ್ಷಗಳ ಕಾಲದಿಂದಲೂ ಕೂಡ ಇವ್ರು ಯಾವುದೇ ಒಂದು ಅವಾರ್ಡ್ ಫಂಕ್ಷನ್ಗಳನ್ನು ಕೂಡ ಅಟೆಂಡ್ ಮಾಡ್ತಾ ಇಲ್ಲ. ಮನರಂಜನೆ ನೀಡೋದು ಒಂದೇ ನನ್ನ ಕೆಲಸ ಅಂತ ಹೇಳಿ ನಟ ಸುದೀಪ್ ರವರು ಈ ಮೂಲಕ ಹೇಳಿದ್ದಾರೆ. ಹಾಗೆ ಸುದೀಪ್ ರವರಿಗೆ ಮಾತ್ರವಲ್ಲದೆ ಉತ್ತಮ ನಟಿಯ ಅವಾರ್ಡ್ ಅನ್ನ anupamagowda ಅವರ ಚಿತ್ರಕ್ಕಾಗಿ ಪಡ್ಕೊಂಡಿದ್ದಾರೆ. ಹಾಗೆ ಉತ್ತಮ ಚಿತ್ರ ಅಂತ ಹೇಳಿ ಲವ್ ಮಾಕ್ಟೇಲ್ ಸಿನಿಮಾವನ್ನ ಮನರಂಜನಾ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಅರ್ಘ್ಯ ಹಾಗೂ ಪೈಲ್ವಾನ್ ಈ ಮೂರು ಚಿತ್ರಗಳು ಕೂಡ ಒಂದು ಕಮರ್ಷಿಯಲ್ ಸಿನಿಮಾ, ಮತ್ತೊಂದು ಸಾಮಾಜಿಕ ಕಳಕಳಿಯ ಸಿನಿಮಾ ಅರ್ಘ್ಯ ಆಗಿರುತ್ತೆ. ಈ ಮೂರು ಸಿನಿಮಾಗಳು ಉತ್ತಮ ಸಿನಿಮಾ ಅವಾರ್ಡ್ ನಲ್ಲಿ ಅಥವಾ ಉತ್ತಮ ಸಿನಿಮಾ ಅದರಲ್ಲಿ ಚಲನಚಿತ್ರ ರಾಜ್ಯ ಪ್ರಶಸ್ತಿಗೆ ಭಾಜನವಾದಂತಹ ಸಿನಿಮಾಗಳಾಗಿದೆ. ಇದಲ್ಲದೆ ನಿರ್ದೇಶನಕ್ಕೆ ಕೃಷ್ಣರವರಿಗೂ, darlingkrishna ಕೂಡ ಉತ್ತಮ ನಿರ್ದೇಶಕ ಅವಾರ್ಡ್ ಲವ್ ಮಾಕ್ಟೇಲ್ ಸಿನಿಮಾಗಾಗಿ ಬಂದಿದೆ. ಇವೆಲ್ಲವೂ ಕೂಡ ನಮ್ಮ ನಟರನ್ನ, ನಮ್ಮ ಕಲೆಯನ್ನ ಪ್ರೋತ್ಸಾಹಿಸೋರಿಗೆ ಕೊಡುವಂತಹ ಒಂದಷ್ಟು ಎನ್ಕರೇಜ್ಮೆಂಟ್ ಅಂತ ಹೇಳ್ಬೋದು. ಏನೇ ಇರ್ಲಿ ವಿಷಯ, ಸುದೀಪ್ ರವರು ಮಾಡಿರುವಂತಹ ಕೆಲಸ ಅಂದ್ರೆ ಅವ್ರ ಅವಾರ್ಡ್ ಅನ್ನ ತಿರಸ್ಕಾರ ಮಾಡಿರುವಂತಹ ವಿಷಯವಾಗಿ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.